ಎಲ್ಲ ಸಂಪಾದನೆಗಳಿಗಿಂತಲೂ ಶಿಕ್ಷಣದ ಜ್ಞಾನ ದೇಶದ ಬಹುದೊಡ್ಡ ಸಂಪತ್ತು ಅಂತ ಸುತ್ತೂರು ಮಹಾಸಂಸ್ಥಾನದ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರು ಹೇಳಿದ್ದಾರೆ. ಕುಶಾಲನಗರ ಕೊಪ್ಪ ಸಮೀಪದ ಗುಡ್ಡೇನಹಳ್ಳಿಯಲ್ಲಿರುವ ನಳಂದ ಗುರುಕುಲ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ನೂತನವಾಗಿ ಆರಂಭಗೊಂಡ ನಳಂದ ಲರ್ನಿಂಗ್ ಸ್ಪೇಸ್ ಎಂಬ ನರ್ಸರಿ ವಿಭಾಗದ ಅತ್ಯಾಕರ್ಷಕ ಶಾಲಾ ಸಮುಚ್ಚಯವನ್ನು ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿದರು. ಮಕ್ಕಳಲ್ಲಿ ಆತ್ಮವಿಶ್ವಾಸ ಹಾಗೂ ನೈತಿಕ ಮೌಲ್ಯಗಳೊಂದಿಗೆ ನಳಂದ ಗುರುಕುಲ ಮುಂದಾಗಿರುವುದು ಶ್ಲಾಘನೀಯವೆಂದರು. ತಮಿಳುನಾಡು ರಾಜ್ಯದವರಾದರೂ ಕೊಡಗು ಜಿಲ್ಲೆಗೆ ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಂತಹ ಲೆವಿಸ್ಟಾ ಕಾಫಿ ಕಂಪನಿ ಸ್ಥಾಪಿಸುವ ಮೂಲಕ ಸಾವಿರಾರು ಕನ್ನಡಿಗರಿಗೆ ಉದ್ಯೋಗ ನೀಡಿರುವ ಸಾತಪ್ಪನವರು ಕೊಡಗಿನ ಹೆಮ್ಮೆ ಎಂದು ಶ್ರೀಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಶ್ರಿಯಂ ದಿವ್ಯಪರಿಮಳಗಂಧಂ ಧಾರಯಾಮಿ. ಉಪಾಸ್ಮೈ ಗಾಯತಾನರಪಮಾನಯೇಂದವೇ. ಓಂ ಭವಾಯ ದೇವಾಯ ನಮಃ. ಓಂ ಮಹತೋ ದೇವಾಯ ನಮಃ. ಓಂ ಭವಸ್ಯ ದೇವಸ್ಯ ಪತ್ನೇ ನಮಃ. ಓಂ ಶರ್ವಸ್ಯ ದೇವಸ್ಯ ಪತ್ನೇ ನಮಃ. ಓಂ ರುದ್ರಸ್ಯ ದೇವಸ್ಯ ಪತ್ನೇ ನಮಃ. ಓಂ ಈಶಾನಸ್ಯ ದೇವಸ್ಯ ಪತ್ನೇ ನಮಃ. ಓಂ ಪಶುಪತೇರ್ದೇವಸ್ಯ ಪತ್ನೇ ನಮಃ. ಓಂ ಮಹತೋ ದೇವಸ್ಯ ಪತ್ನೇ ನಮಃ. ಓಂ ನಿಧನಪತಯೇ ನಮಃ. ಓಂ ನಿಧನಪದಾಂತಿಕಾಯ ನಮಃ. ಓಂ ಊರ್ಧ್ವಾಯ.
ಇವತ್ತು ಕೊಪ್ಪದಲ್ಲಿರುವಂತಹ ನಳಂದ ಗುರುಕುಲದಲ್ಲಿ ಒಂದು ಹೊಸ ಅವಸರದಲ್ಲಿ ನಾವು ಸೇರಿದ್ದೇವೆ. ಇದೊಂದು ಸುಂದರವಾದ ಪರಿಸರದಲ್ಲಿರುವಂತಹ ಶಾಲೆ. ಕೊಪ್ಪ ಅಂದರೆ ಅದು ಮಡಿಕೇರಿ ಮತ್ತು ಕರ್ನಾಟಕದ ಒಂದು ಕೇಂದ್ರ ಸ್ಥಳ. ಕೊಪ್ಪದಲ್ಲಿ ಮಡಿಕೇರಿ ಸಂಸ್ಕೃತಿ ಆಚರಣೆ ಆಗುತ್ತೆ, ಮೈಸೂರು ಜಿಲ್ಲೆಯ ಸಂಸ್ಕೃತಿ ಕೂಡ ಆಚರಣೆ ಆಗುತ್ತೆ. ಎರಡೂ ಸಂಸ್ಕೃತಿಗಳನ್ನು ಒಳಗೊಂಡಿರುವಂತಹದ್ದು ಕೊಪ್ಪದ ಸುತ್ತಮುತ್ತಲ ಗ್ರಾಮಗಳು. ಅಲ್ಲಿ ಇಂತಹ ಒಂದು ನಾನು ನೋಡಿದ ಕೂಡಲೇ ಇಲ್ಲಿ ಬಂದಾಗ ಆಶ್ಚರ್ಯ ಆಯಿತು. ಇಂಥ ಗ್ರಾಮಾಂತರ ಪ್ರದೇಶದಲ್ಲಿ ಇಂತಹ ಭವ್ಯವಾದ ಸುಂದರವಾದ ನಿಸರ್ಗದ ಮಧ್ಯೆ ಇಂಥ ಒಂದು ಶಾಲೆಯನ್ನು ನಿರ್ಮಾಣ ಮಾಡಿರ್ತಕ್ಕಂತಹದ್ದು ನಿಜಕ್ಕೂ ಶ್ಲಾಘನೀಯ ಮುಖ್ಯವಾದಂತಹದ್ದು. ನಹಿ ಜ್ಞಾನೇನ ಸದೃಶಂ ಅಂತೇಳಿ, ಜ್ಞಾನಕ್ಕೆ ಸಮಾನವಾದಂತಹದ್ದು. There is no nothing equal to the knowledge ಅಂತ. ನಾಲೆಡ್ಜ್ಗೆ ಸಮಾನವಾದಂಥ ವಸ್ತು ಬೇರೆ ಯಾವುದೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ವಿದ್ವಾನ್ ಸರ್ವತ್ರ ಪೂಜ್ಯತೆ ಅನ್ನೋ ಮಾತಿದೆ. ಯಾರು ವಿದ್ವಾಂಸನಾಗಿರ್ತಾನೋ ಅವನು ಜಗತ್ತಿನ ಎಲ್ಲ ಕಡೆ ಪೂಜಿಸಲ್ಪಡ್ತಾನೆ ಹಾಗೆ ಅಂತೇಳಿ. ಮಿಕ್ಕಿದ ಎಲ್ಲ ಕ್ಷೇತ್ರದವ್ರಿಗೂ ಕೂಡ ಒಂದು ಮಿತಿ ಇರುತ್ತೆ. ಒಬ್ಬ ಮಂತ್ರಿ ಇರ್ಬೋದು, ಆದರೆ ಜ್ಞಾನಿ ಆದಂಥವನು ಪ್ರಜ್ವಲಿಸೋ ದೀಪ ಇದ್ದ ಹಾಗೆ. ದೀಪವನ್ನು ಎಲ್ಲಿ ಹಚ್ಚಿದ್ರೂ ಕೂಡ ಅದು ಪ್ರಕಾಶವನ್ನು ಕೊಡುತ್ತೆ. ಹಾಗೆ ಜ್ಞಾನಿಯ ಮಾತುಗಳು ಕೂಡ ಸದಾಕಾಲ. ನಳಂದ ಗುರುಕುಲ ಕೂಡ ಒಂದಾಗಿದೆ. ಮಾನ್ಯ ಶ್ರೀ ಸಾತಪ್ಪನವರು ಮೂಲತಃ ತಮಿಳುನಾಡಿಂದ ಬಂದಂಥವರು. ಇಲ್ಲಿ ಪ್ರಸಿದ್ಧವಾದಂತಹ ಒಂದು ಫ್ಯಾಕ್ಟ್ರಿಯನ್ನು ಹೊಂದಿದ್ದಾರೆ. ಅದು ತಯಾರಿಕಾ ಸಂಸ್ಥೆನಾಗಿದೆ. ಕೊಪ್ಪದಲ್ಲಿ ತಯಾರಾಗುವಂತಹ ಲೆವಿಸ್ಟಾ ಅನೇಕ ಜಗತ್ತಿನ ಅನೇಕ ಭಾಗಗಳಿಗೆ ಇಲ್ಲಿಂದ ರಫ್ತಾಗ್ತಾ ಇದೆ ಅಂತಕ್ಕಂತಹದ್ದು ಇಲ್ಲಿಯ ಜನ ಹೆಮ್ಮೆ ಪಡಬೇಕಾದಂಥ ಸಂಗತಿ. ಎಲ್ಲಿ ತಯಾರಾಗ್ತಿದೆ ಅಂದರೆ ಅದು ಕೊಪ್ಪದಲ್ಲಿ, ಮಡಿಕೇರಿನಲ್ಲಿ ಅಂತಂದರೆ ಕರ್ನಾಟಕದವರು ಹೆಮ್ಮೆ ಪಡಬೇಕಾದಂಥ ಸಂಗತಿ. ಅದಕ್ಕಾಗಿ ಸಾತಪ್ಪನವರನ್ನ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇವೆ. ಅವರು ಫ್ಯಾಕ್ಟ್ರಿಯನ್ನು ಮಾಡಿದ್ದಾರೆ. ಅವರಲ್ಲಿ ಒಂದು 2-3 ಸಾವಿರ ಜನ ಕೆಲಸ ಮಾಡ್ತಾರೆ. ದೇಶದ ಅನೇಕ ವಿಭಾಗದಲ್ಲಿ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವ್ರಿದ್ದಾರೆ. ಅವರು ಹಾಗೆ ಕಾರ್ಖಾನೆಯನ್ನು ಮಾಡಿ ಹಣ ಸಂಪಾದನೆ ಮಾಡಿ ತೃಪ್ತಿಯಿಂದ ಇರ್ಬೋದಾಗಿತ್ತು. ಆದರೆ ಇಲ್ಲಿ ಏನು ಒಂದು ಹಣ ಸಂಪಾದನೆ ಮಾಡ್ತಾ ಇದ್ದಾರೋ ಈ ಭಾಗದ ಜನತೆಗೆ ಉತ್ತಮವಾದ ಶಿಕ್ಷಣವನ್ನು ನೀಡಬೇಕು ಅಂತ ನೀವು ಪ್ರಾರಂಭಿಸಿರ್ತಕ್ಕಂಥದ್ದು ತುಂಬ ಮೆಚ್ಚುವಂತಹದ್ದು, ಅಭಿನಂದಿಸುವಂತಹದ್ದು. ಅದಕ್ಕಾಗಿ ಸಾತಪ್ಪನವರನ್ನು ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತೇವೆ. ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಆಲೂರವರು ಬಂದಿದ್ದಾರೆ. ಅವರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು. ವಿಶ್ವವಿದ್ಯಾನಿಲಯವನ್ನು ಅತ್ಯುತ್ತಮವಾಗಿ ಮುನ್ನಡೆಸಬೇಕು ಅಂತಕ್ಕಂಥ ಅಭಿಲಾಷೆ, ಆಕಾಂಕ್ಷೆಯನ್ನು ಉಳ್ಳವರಾಗಿದ್ದಾರೆ. ಸರ್ಕಾರ ಎಷ್ಟು ಮಟ್ಟಿಗೆ ಸಹಾಯ ದೊರಕಿಸುತ್ತೆ ಅದರ ಮಟ್ಟಿಗೆ ಅವರು ವಿಶ್ವವಿದ್ಯಾನಿಲಯವನ್ನು ಮುಂದುವರಿಸುವಂಥ ಸಂಕಲ್ಪವನ್ನು ಹೊಂದಿದ್ದಾರೆ. ಆಯಾ ಮಟ್ಟದಲ್ಲಿ ಯಾವ ರೀತಿ ಅವರ ಜ್ಞಾನದ ವಿಕಾಸಕ್ಕೆ ಆಟೋಟಗಳ ಮುಖಾಂತರವಾಗಿ, ವಿವಿಧ ರೀತಿಯ ಚಿತ್ರಗಳ ಬಣ್ಣಗಳ ಮೂಲಕವಾಗಿ ಮಕ್ಕಳ ಮನಸ್ಸಿಗೆ ಆಕರ್ಷಣೆಯನ್ನು ಉಂಟು ಮಾಡಿ ಜ್ಞಾನವನ್ನು ನೀಡಲಿಕ್ಕೆ ಸಾಧ್ಯ, ಆ ರೀತಿಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥದ್ದು ಅತ್ಯುತ್ತಮವಾದಂತಹದ್ದು. ಮತ್ತಿಲ್ಲಿ ನೆಕ್ಸ್ಟ್ ಹೈಯರ್ ಕ್ಲಾಸ್ಗಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇವತ್ತಿನ ಅನಿವಾರ್ಯವಾದಂತಹ ಜ್ಞಾನದ ಕ್ಷೇತ್ರ ಅದು. ಹೀಗೆ ಅವರು ಸಾತಪ್ಪನವರು ದೂರದೃಷ್ಟಿಯನ್ನು ಉಳ್ಳವರಾಗಿ ಇಲ್ಲಿ ಬೆಳೆಯುವಂಥ ಮಕ್ಕಳಿಗೆ ಇವತ್ತಿಗೆ, ನಾಳೆಗೆ, ಮುಂದಿನ ವರ್ಷಕ್ಕೆ ದೀರ್ಘಾವಧಿಯಲ್ಲಿ.
ಹಾಗೆಯೇ ಕಾರ್ಯಕ್ರಮ ನಡೆಸಿಕೊಟ್ಟ ಎಲ್ಕೆಜಿ ಮಕ್ಕಳ ಆತ್ಮವಿಶ್ವಾಸವನ್ನ ನಳಂದ ಗುರುಕುಲ ಸಂಸ್ಥೆಯ ಚೇರ್ಮನ್ ಎನ್ ಸಾತಪ್ಪನ್ ಮಾತನಾಡಿ, ಕೊಡಗು, ಮೈಸೂರು ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ಮಾದರಿ ಎನ್ನಬಹುದಾದ ಈ ಶಾಲಾ ಕಟ್ಟಡ ಆಗಷ್ಟೇ ಶಾಲೆಗೆ ಪದಾರ್ಪಣೆ ಮಾಡುವ ಪುಟ್ಟ ಮಕ್ಕಳ ಸರ್ವತೋಮುಖ ಪ್ರಗತಿಗೆ ಬೇಕಾದ ಎಲ್ಲ ರೀತಿಯ ಆಧುನಿಕ ಸೌಲಭ್ಯಗಳನ್ನು ಹೊಂದಿದೆ. ಇತ್ತೀಚಿನ ದಿನಗಳಲ್ಲಿ ಬದಲಾಗ್ತಾ ಇರುವ ತಾಂತ್ರಿಕ ಯುಗದಲ್ಲಿ ಮಕ್ಕಳಿಗೆ ಬೇಕಾದ ಅಗತ್ಯ ಜ್ಞಾನ, ಸಂಸ್ಕಾರ ಮತ್ತು ಸಂಪ್ರದಾಯಗಳನ್ನು ಕೂಡ ಕಲಿಸಲಾಗುತ್ತೆ ಎಂದರು. ನರ್ಸರಿಯಿಂದಲೇ ಆರಂಭವಾಗುವ ಕಾರಣ ಆಮದು ಮಾಡಿಕೊಂಡ ವಸ್ತುಗಳನ್ನು ಒಳಗೊಂಡ ಕಲಾತ್ಮಕ ಚಟುವಟಿಕೆಯ ಕೊಠಡಿಗಳು, ಉತ್ತಮ ಸಂವಹನ ಕೌಶಲ್ಯಗಳಿಗಾಗಿ ಆಧುನಿಕ ಪರದೆಯನ್ನು ಒಳಗೊಂಡ ಆಕರ್ಷಕ ಕಲಿಕಾ ಮಂದಿರ, ಸಹಪಠ್ಯ ಚಟುವಟಿಕೆಗಳನ್ನು ನಡೆಸಲು ಅನುಗುಣವಾದ ವಿಶಾಲವಾದ ಒಳಾಂಗಣ ವೇದಿಕೆ, ಶಾಲಾ ಕಟ್ಟಡದೊಳಗೆ ಸುರಕ್ಷಿತ ವ್ಯವಸ್ಥೆಗಳನ್ನು ಹೊಂದಿದ ಈಜುಕೊಳ, ಜೀವನ ಕೌಶಲ್ಯಗಳನ್ನು ಕಲಿಸುವ ಅಂದಚಂದದ ಪ್ರಯೋಗಾಲಯ, ಡಿಜಿಟಲ್ ಕಲಿಕಾ ವ್ಯವಸ್ಥೆಯೊಂದಿಗೆ ರೋಮಾಂಚಕವಾದ ತರಗತಿ ಕೊಠಡಿಗಳು, ಉತ್ತಮ ವೈದ್ಯಕೀಯ ಸೌಲಭ್ಯ, ವಿಶ್ರಾಂತಿ ಕೊಠಡಿ, ಹೀಗೆ ಹತ್ತಾರು ಮಾದರಿಗಳನ್ನು ಶಾಲಾ ಕಟ್ಟಡದೊಳಗೆ ಅನುಷ್ಠಾನಗೊಳಿಸಲಾಗಿದೆ ಎಂದು ಸಾತಪ್ಪನ್ ವಿವರಿಸಿದರು.
Spreading the message of unity, compassion, and understanding. His mission resonates deep since 1986. His tireless efforts in the realm of education have yielded a staggering legacy of over 300 institutions worldwide, including the esteemed JSS Academy, Of Higher Education and Research and JSS Science and Technology University, each one a testament of his unwavering commitment to academic excellence and innovation.
Esteemed members of management and their family members, dear parents, and well, that ignorance is a cause of many social evils and knowledge is one of many remedies. Mahaswamiji has been a beacon of knowledge and guiding force in playing a pivotal role in making JSS MEP evolve into a significant center of learning. He oversees the activities of JSS MEP through his dynamism, which has more than 300 educational institutions spreading over Karnataka, Tamil Nadu, Uttar Pradesh, and Delhi in India, and in Dubai, USA, and recently established a medical college in Mauritius. Warm greetings to one and all. I deem it a great privilege to introduce one of the most illustrious persons in the field of education and spirituality to this gathering. Today is an auspicious day in the history of Nalanda, as we have the divinity.
Kodagu ವಿವಿಯ ಕುಲಪತಿ ಡಾಕ್ಟರ್ ಅಶೋಕ ಸಂಗಪ್ಪ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಲೆವಿಸ್ಟಾ ಕಾಫಿ ವ್ಯವಸ್ಥಾಪಕ ನಿರ್ದೇಶಕ ವೆಂಕಟಾಚಲ, ಶಾಲಾ ವಿಭಾಗದ ಪ್ರಾಂಶುಪಾಲ ಡಾಕ್ಟರ್ ಸಿ ಅಂತೋಣಿ ರಾಜ್, ಕಾಲೇಜು ವಿಭಾಗದ ಪ್ರಾಂಶುಪಾಲ ಶಾಜಿ ಆಲುಂಗ್ನಲ್ ಜೋಸೆಫ್, ರೆಸಿಡೆನ್ಷಿಯಲ್ ನಿರ್ದೇಶಕರಾದ ನ್ಯಾಮ್ಗಿಲ್ ನೋಡ್ಯುಪ್, ನಿರ್ದೇಶಕ ದೇವಿ ಪೂಣಚ್ಚ, ಎಫ್ಎಎಸ್ ಸುರೇಂದರ್, ಆಡಳಿತಾಧಿಕಾರಿ ಓಂಪ್ರಕಾಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.